ಶರಣಂ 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 ದೇವಿನಿ ಕೃಪಾಕರೇ. ಶರಣಂ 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 ದೇವಿನಿ ಕೃಪಾಕರೇ. ಶರಣಂ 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 ತಾಯಿನಿ ಕೃಪಾಕರೇ. ಪಾಲಿಸು ಅನವರತ ತಾಯೇ ಶ್ರೀ ಗೌರಿ. ಪಾಲಿಸು ಅನವರತ ತಾಯೇ ಶ್ರೀ ಗೌರಿ. ಶರಣಂ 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 ದೇವಿನಿ ಕೃಪಾಕರೇ. ಶರಣಂ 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 ತಾಯಿನಿ ಕೃಪಾಕರೇ. ಬಡವರ ಬಾಳಿಗೆ ಬೆಳಕಾಗಿ ಬಾರಮ್ಮ, ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ. ಪಾಲಿಸು ಅನವರತ ತಾಯೇ ಶ್ರೀ ಗೌರಿ. ಪಾಲಿಸು ಅನವರತ ತಾಯೇ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ. ಶರಣಂ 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 ತಾಯಿ ಕೃಪಾಕರೇ. ಹೂಗಳ ತಂದೇನೋ ಪೂಜೆಗೆ ನಾ ಪಾಲಿಸು ಅನವರತ ತಾಯೇ ಶ್ರೀ ಗೌರಿ. ಪಾಲಿಸು ಅನವರತ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾ ಕರೇ. ಶರಣಂ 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 ತಾಯಿ ಕೃಪಾ ಕರೇ, ದೇವಿ ಕೃಪಾ ಕರೇ, ಕೃಪಾ ಕರೇ. ಹೇ ದೇವಿ ಪಾರ್ವತಿ ಮಾತೆ, ನಿನ್ನ ಅನುಗ್ರಹ ಆಶೀರ್ವಾದ ಸದಾ ನಮ್ಮ ಮೇಲಿರಲಿ ತಾಯಿ. ತಾಯಿ, ಹುಟ್ಟಿನಿಂದ ಇಲ್ಲಿವರೆಗೂ ನಿನ್ನ ಪೂಜೆ ಮಾಡುತ್ತಾ ಬಂದಿದ್ದೀನಿ ಅಮ್ಮ. ಯಾಕಮ್ಮ ಈ ನಮ್ಮ ಜೀವನದಲ್ಲಿ ಈ ರೀತಿ ಸತ್ವ ಪರೀಕ್ಷೆ ಇಟ್ಟಿದೀಯಾ? ಯಾಕೆ ಈ ರೀತಿ ಕಷ್ಟವನ್ನು ಕೊಟ್ಟು ನಮ್ಮನ್ನು ಈ ರೀತಿ ಪರೀಕ್ಷೆ ಮಾಡುತ್ತಿರುವೆ ಅಮ್ಮ? ಏಕೆ ಈ ರೀತಿ ಪರೀಕ್ಷೆ ಮಾಡುತ್ತಿರುವಿಯಾ? ಹುಟ್ಟುತ್ತಲೇ ತಾಯಿಯ ಮಮತೆ ಏನು ಅಂತ ಗೊತ್ತಿಲ್ಲ, ತಾಯಿಯ ಮುಖ ನಾನಂತೂ ಕಾಣಲಿಲ್ಲ. ನನ್ನ ತಂದೆ ತಾಯಿಯ ಸ್ಥಾನದಲ್ಲಿ ಕುಳಿತುಕೊಂಡು ನನ್ನನ್ನು ಪ್ರೀತಿಯಿಂದ ಸಾಕಿದ್ದಾರೆ, ಸಲುವಿದ್ದಾರೆ. ನಮ್ಮಣ್ಣ ಕೂಡ ತುಂಬ ಪ್ರೀತಿ ಮಾಡ್ತಾರೆ ನನ್ನ ಮೇಲೆ. ನನ್ನ ಆಸೆ ಆಕಾಂಕ್ಷೆ ಎಲ್ಲವನ್ನು ಪೂರ್ತಿ ಮಾಡಿದ ಆ ನನ್ನ ತಂದೆ ಹಾಗೂ ಅಣ್ಣನ ಋಣವನ್ನು ತೀರಿಸುವುದಕ್ಕೆ ಈ ಜನ್ಮದಲ್ಲಿ ಸಾಧ್ಯವಿಲ್ಲಮ್ಮ, ಸಾಧ್ಯ ಇಲ್ಲ. ನನ್ನ ತಂದೆಗೆ ಇನ್ನೊಂದು ಆಸೆ ಇದೆ. 3 ಎಕರೆ ಹೊಲದಲ್ಲಿ ಹಗಲು ರಾತ್ರಿಯಿಂದ ಕಷ್ಟಪಟ್ಟು ದುಡಿದು ಈ ಮನೆಯನ್ನು ನಡೆಸ್ತಾ ಇದ್ದಾರೆ. ಆದರೂ ಕೂಡ ನಮ್ಮಣ್ಣನಿಗೆ ಚೆನ್ನಾಗಿ ಓದಿಸ್ತಾ ಇದ್ದಾರೆ. ಅವರ ಆಸೆ ಅಂದರೆ ಅವರು ಚೆನ್ನಾಗಿ ಓದಬೇಕು, ಅವನಿಗೊಂದು ನೌಕರಿ ಸಿಗಬೇಕು ಎಂಬ ಆಸೆ. ಆ ಕನಸನ್ನು ಹೊತ್ಕೊಂಡು ನಿಂತಿರುವ ನಮ್ಮಪ್ಪನ ಆ ಆಸೆಯನ್ನು ನೆರವೇರಿಸುವಂತ ಕರ ಮುಗಿದು ಬೇಡಿಕೊಳ್ತೀನಮ್ಮ, ಕರ ಮುಗಿದು ಬೇಡಿಕೊಳ್ತೀನಿ.
ಮಗಳೇ ಸರಸ್ವತಿ, ಪಾರ್ವತಿ ದೇವಿಯ ಪೂಜೆ ಮುಗಿಸಿದೇನಮ್ಮ?
ಅಪ್ಪ, ಇದೀಗ ತಾನೇ ಪೂಜೆ ಮುಗಿಸಿದ್ದೇನೆ, ತೆಗೆದುಕೊಳ್ಳಿ ಪ್ರಸಾದ.
ಎದ್ದೇಳು ಮಗಳೇ, ಆ ಪಾರ್ವತಿ ದೇವಿಯು ನಿನಗೆ 100 ವರ್ಷ ಆಯಸ್ಸನ್ನು ಕೊಡಲಿ.
ಅಪ್ಪ, ನಿನ್ನ ಹಾಗೂ ಅಣ್ಣನ ಆಶೀರ್ವಾದ ನನ್ನ ಮೇಲಿದ್ದರು, ಅದು ಅಲ್ಲದೆ ಆ ದೇವಿಯ ಆಶೀರ್ವಾದ ಕೂಡ ನನ್ನ ಮೇಲಿದೆ. ಒಂದು ಮಾತು, ಆ ದೇವಿ ಹತ್ರ ಏನು ಬೇಡ್ಕೊಂಡಿದ್ದೀನಿ, ನನಗೆ ಆದಷ್ಟು ಬೇಗನೆ ಒಂದು ನೌಕರಿ ಸಿಗಲಿ ಅಂತ ಬೇಡ್ಕೊಂಡಿದ್ದೀನಿ. ಅಣ್ಣನಿಗೇನಾದರೂ ನೌಕರಿ ಸಿಕ್ಕರೆ ನಮ್ಮ ಜೀವನ ಆದಷ್ಟು ಸುಗಮವಾಗಿ ಸಾಗುತ್ತದೆ. ಹೌದೇನಪ್ಪ?
ಹೌದು ಮಗಳೇ, ಆದರೆ ಅದನ್ನೆಲ್ಲ ನಡೆಸಿಕೊಡುವುದು ಬಿಡುವುದು ಆ ಪಾರ್ವತಿ ದೇವಿಯ ಆಟ. ಅವರು ಯಾವ ರೀತಿ ಆಡಿಸುತ್ತಾರವೇ ನಾವು ಅದೇ ರೀತಿ ಆಡಬೇಕಲ್ಲವೇ? ಅಷ್ಟೇ ಅಮ್ಮ.
ಅಪ್ಪಾಜಿ, ಇನ್ನೊಂದು ಮಾತು, ನಾಳೆ ಜಾತ್ರೆ ಇದೆ ತಾನೇ, ಅದಕ್ಕಾಗಿ ಅಣ್ಣ ಬರ್ತೀನಿ ಅಂತ ಹೇಳಿದ, ಇನ್ನೂ ಬರ್ಲಿಲ್ಲ. ಅವನು ಈಗ ಬರ್ತಾನೋ ಈಗ ನಾಳೆ ಬರ್ತಾನೋ ಗೊತ್ತಾಗ್ತಾ ಇಲ್ಲ.
ಅಲ್ಲೋಣಮ್ಮ, ಬಂದೇ ಬಿಟ್ರಲ್ಲ.
ಆಶೀರ್ವಾದ ಮಾಡಿ ಅಪ್ಪಾಜಿ.
ಎದ್ದೇಳು ಮಹೇಶ, ಹೇಗಿದೆಯಪ್ಪ?
ಚೆನ್ನಾಗಿದ್ದೇನೆ ಅಪ್ಪಾಜಿ.
ಅಣ್ಣ ಹೇಗಿದೀಯಾ?
ಚೆನ್ನಾಗಿದ್ದೇನೆ ತಂಗಿ.
ಮಹೇಶ್, ಇವ್ರ್ಯಾರಪ್ಪ?
ಅಪ್ಪಾಜಿ, ಇವನು ಮಳೆಗಾಲದಂತ ಹೊಲ ಸಿಡಿಲು ಬಡಿದು ಇವನ ಕುಟುಂಬವೇ ನಾಶವಾಯಿತು ಅಪ್ಪಾಜಿ. ಆವಾಗ ಇವನು ಹಾಸ್ಟೆಲ್ನಲ್ಲಿ ಶಾಲೆ ಕಲಿಯುತ್ತಿದ್ದ. ಹೀಗಾಗಿ ಇವನೊಬ್ಬನೇ ಬದುಕಿದ್ದು ಅಪ್ಪಾಜಿ.
ಅಣ್ಣ, ಇವ್ರ ಹೆಸರೇನಂತ ಹೇಳಿಲ್ಲ?
ಇವನ ಹೆಸರು ಗೋಪಾಲ ಅಂತ. ನಾವಿಬ್ಬರು ಹಾಸ್ಟೆಲ್ನಲ್ಲಿ ಕೂಡಿನೇ ಇರುವುದು.
ಅಂದ ಹಾಗೆ ಇವರು ಯಾರು ಅಂತ ನನಗೆ ಪರಿಚಯನೇ ಮಾಡಲಿಲ್ಲವಲ್ಲ ಮಹೇಶ.
ನೋಡು ಗೋಪಾಲ, ಇವಳು ನನ್ನ ಮುದ್ದಿನ ತಂಗಿ ಸರಸ್ವತಿ, ಇವರು ನನ್ನ ತಂದೆ. ಇನ್ನು ನನ್ನ ತಾಯಿಯಂತೂ ನನ್ನ ತಂಗಿ ಹುಟ್ಟಿದ ತಕ್ಷಣವೇ ತೀರಿ ಹೋದರು. ನಾನು ಮತ್ತು ನನ್ನ ತಂಗಿ ನಮ್ಮ ತಂದೆ ಆಶ್ರಯದಲ್ಲೇ ಬೆಳೆಯುತ್ತಿದ್ದೇವೆ.
ಸಮಾಧಾನ ಮಾಡಿಕೋ ಗೆಳೆಯ, ಸಮಾಧಾನ ಮಾಡಿಕೋ. ಅದೆಲ್ಲ ವಿಧಿಯಾಟ. ಹುಟ್ಟಿಸಿದ ದೇವರು ಹುಲ್ಲು ಮೇಯಿಸಲಾರ. ನನ್ನ ಕುಟುಂಬವೂ ಕೂಡ ಸಿಡಿಲಿಗೆ ಸಿಕ್ಕು ನನ್ನ ತಾಯಿ, ನನ್ನ ತಂದೆ, ನನ್ನ ತಂಗಿ, ನನ್ನ ತಮ್ಮ ಬೀಸುವ ಬಿರುಗಾಳಿಯಲ್ಲಿಯೇ ಮಳೆಗೆ ಸಿಕ್ಕು ನರಳಾಡಿ ಪ್ರಾಣ ಬಿಡಲಿಲ್ಲವೇ?
ಸಮಾಧಾನ ಮಾಡಿಕೊ ಗೋಪಾಲ್, ಸಮಾಧಾನ ಮಾಡಿಕೊ. ಇಷ್ಟೆಲ್ಲ ಬುದ್ಧಿ ಹೇಳುವ ನೀವೇ ದೊಡ್ಡವರಪ್ಪ.
ಹಾಗೆನ್ನಬೇಡಿ ಅಪ್ಪಾಜಿ, ಹಾಗೆನ್ನಬೇಡಿ. ತಂಗಿ ಹುಟ್ಟಿದ ತಕ್ಷಣವೇ ತಾಯಿಯನ್ನು ಕಳೆದುಕೊಂಡ ನಮಗೆ ತಾಯಿ ನೆನಪು ನೀವೇ ಸಾಕಿ ಸಲುತ್ತೀರಲ್ಲ. ನಾವು ಎಷ್ಟು ನಿಮ್ಮ ಋಣ ತೀರಿಸಲಾಗುವುದು ಅಪ್ಪಾಜಿ.
ಅಪ್ಪಾಜಿ, ನಿನ್ನ ಹಾಗೂ ಅಮ್ಮನ ಋಣವನ್ನು ತೀರಿಸುವುದಕ್ಕೆ ಎಂದಿಗೂ ಸಾಧ್ಯ ಇಲ್ಲ ಅಪ್ಪಾಜಿ, ಇಲ್ಲ.
ಆಯ್ತು, ನೀವು ಕೂಡ ಎಲ್ಲರೂ ಸಮಾಧಾನ ಮಾಡಿಕೊಳ್ಳಿ. ನಾಳೆ ತಾಯಿ ಪಾರ್ವತಿ ದೇವಿ ಜಾತ್ರೆ ಇದೆ ಅಂದ್ರಲ್ಲ, ಎಲ್ಲರೂ ಸೇರಿ ಇವತ್ತೇ ಹೋಗಿ ದರ್ಶನ ಮಾಡಿಕೊಂಡು ಬರೋಣ.
ಆಯ್ತು, ನೀವಿಬ್ಬರು ಹೇಳಿದಾಗೆ ಆಗಲಿ.
ಅಪ್ಪ, ನೀವು ಮೂವರು ಹೋಗಿ ದೇವಿಯ ದರ್ಶನವನ್ನು ಮಾಡ್ಕೊಂಡು ಬನ್ನಿ. ನಾಳೆ ಜಾತ್ರೆ ಇದೆ ತಾನೆ, ನಾನು ಜಾತ್ರೆಗೆ ಬರ್ತೀನಿ. ಯಾಕಂದ್ರೆ ಮನೆಯಲ್ಲಿ ತುಂಬಾ ಕೆಲಸ ಇದೆ. ನೀವು ಹೋಗಿ ಬರುವಷ್ಟರಲ್ಲಿ ನಾನು ಸಿಹಿಸಿದ ಅಡಿಗೆ ಮಾಡಿ ಸಿದ್ಧತೆ ಮಾಡಿರ್ತೀನಿ. ನೀವು ಬಂದು ಊಟ ಮಾಡುವ್ರಂತೆ.
ಆಯ್ತು, ಹಾಗೇ ಆಗಲಿ. ಆದರೆ
ಅದೇನಪ್ಪ ಆದರಂತ ಅಷ್ಟೇ ಸುಮ್ಮನಾಗಿ ಬಿಟ್ಟೆ? ಅದೇನಂತ ಬಿಡಿಸಿ ಹೇಳು, ನಮಗೂ ತಿಳಿಯುತ್ತೆ.
ಹಾಗೇನಿಲ್ಲಪ್ಪ, ಜಾತ್ರೆಗಂತ ಬಂದಿದ್ದೇವಲ್ಲ, ಅದಕ್ಕೆ ಎಲ್ಲರೂ ಸೇರಿ ಹಾಡಿನೆಲ್ಲೋಣಂತ ಕೇಳ್ತಿದ್ದಾನೆ.
ಅಣ್ಣ, ಅದಕ್ಕೇನಂತೆ, ಎಲ್ಲರೂ ಸೇರಿ ಹಾಡು ಹೇಳೋಣ.
ನಿಮ್ಮ ಆಸೆ ನನ್ನ ಆಸೆ, ಹಾಗೆ ಆಗಲಿ ಮಕ್ಕಳೇ.
ಅಪ್ಪ, ನೀವು ಬೇಗನೆ ಬಂದ್ಬಿಡಿ, ನಾನು ಅಡಿಗೆ ಸಿದ್ಧತೆ ಮಾಡ್ತೀನಿ.
ಆಯ್ತು ತಂಗಿ.
ಆಯ್ತು ಮಗಳೇ, ಹೋಗಿ ಬರ್ತೀವಿ.